ರೀ, ಸರಳ ಅವ್ರು ಫೋನ್ ಮಾಡಿದ್ರು. ಅವ್ರ ದೂರದ ರಿಲೇಷನ್ ಒಬ್ರು ಇದ್ದಾರಂತೆ, ಅವ್ರ ಮಗ ಬೆಂಗಳೂರಲ್ಲೇ ಜಾಬ್ ಮಾಡೋದಂತೆ. ಸೊ ಅವರು ಫೋಟೋ ಅದೆಲ್ಲ ಕಳಿಸಿದ್ದಾರೆ, ನಿಮ್ಮ ಮಗಳಿಗೆ ತೋರಿಸ್ಬೇಡಿ. ಅವಳು ಏನಂತಾಳೆ ಕೇಳ್ಕೊಂಡು ಮುಂದಿನ ಕೆಲಸಕ್ಕೆ ಹೋಗೋಣ. ಮದುವೆ ಕೆಲಸ ಅಂದರೆ ಅಷ್ಟು ಈಸಿ ಅಲ್ಲ ಕಣೆ, ಯಾಕೆ ಇಷ್ಟೊಂದು ಅರ್ಜೆಂಟ್ ಮಾಡ್ತೀಯಾ? ಅವಳೇನು ನಮಗೆ ಭಾರ ಆಗಿದ್ದಾಳ? ನೀವು ಮತ್ತೆ ರಾಗ ಎಳಿಬೇಡಿ, ಮದುವೆ ಮಾಡಬೇಕು ಅಂದ್ರೆ ಮಾಡಬೇಕು ಅಷ್ಟೇ. ನಿನ್ನ ಪ್ರಾಬ್ಲಮ್ ಆದರೂ ಏನು ಹೇಳಿ ನೋಡೋಣ, ಯಾಕೆ ಇಷ್ಟೊಂದು ಹಠ ಹಿಡಿತಿದೀಯಾ? ರೀ, ವಯಸ್ಸಿಗೆ ಬಂದಿರೋ ಮಗಳವಳು, ಕಾಲ ತುಂಬ ಕೆಟ್ಟೋಗಿದೆ. ನಾವು ಆದಷ್ಟು ಬೇಗ ಅವಳು ಮದುವೆ ಮಾಡಬೇಕು. ಅವಳಿಗೆ ಅಂತ ಒಂದು ಸಂಸಾರ ಬಂದರೆ ಅವಳಿಗೂ ಜವಾಬ್ದಾರಿ ಇರುತ್ತೆ. ಎಷ್ಟು ವರ್ಷ ಅಂತ ಮನೇಲಿ ಇಟ್ಕೋತೀರಾ? ನಿನಗೆ ಯಾವಾಗಲೂ ಇದೇ ಚಿಂತೆ ಆಗೋಯ್ತು, ಏನು ಹೇಳೋದು ಗೊತ್ತಾಗ್ತಿಲ್ಲ. ಸರಿ, ಫೋಟೋ ಕೊಡು. ಸರು, ಏನು ಮಾಡ್ತಿದ್ದೀಯಮ್ಮ? ಏನೂ ಇಲ್ಲಪ್ಪ, ಸುಮ್ಮನೆ ಬೋರ್ ಆಗ್ತಾ ಇತ್ತು, ಅದೇ ಟಿ ವಿ ನೋಡೋಣ ಅಂತ ನೋಡ್ತಿದ್ದೆ. ನಿನ್ನ ಮೊಬೈಲ್ಗೆ ಹುಡುಗನ ಫೋಟೋ ಕಳಿಸಿದ್ದೀನಿ. ಹುಡುಗ ಏನೋ ಬೆಂಗಳೂರಲ್ಲಿ ಜಾಬ್ ಮಾಡ್ತಾನಂತೆ, ಒಂದ್ಸಲ ಫೋಟೋ ನೋಡಿಬಿಟ್ಟು ಹೇಳ್ಬಿಡಮ್ಮ ಹೇಗಿದೆ ಅಂತ. ಏನಪ್ಪ ನೀವು? ಓಕೆ, ನೋಡ್ತೀನಿ, ನೋಡಿ ಹೇಳ್ತೀನಿ. ವಾವ್, ಎಷ್ಟು ಮುದ್ದಾಗಿದೆ ಹುಡುಗ. ಅಮ್ಮ ಬೆಂಗಳೂರು ಬೇರೆ ಅಂತಿದ್ದಾರೆ. ತುಂಬ ಚೆನ್ನಾಗಿರುತ್ತೆ ನಾನು ಇವನ ಮದುವೆ ಆದರೆ. ಎಷ್ಟು ಖುಷಿ ಅನ್ನಿಸ್ತಾ ಇದೆ ಇವಳನ್ನ ಇವನ್ನ ನೋಡ್ತಿದ್ರೆ. ವಾವ್ ದೇವ್ರೇ, ನಂಗೆ ತುಂಬ ತುಂಬ ಚೆನ್ನಾಗಿರೋ ಹುಡುಗನ ಕಳಿಸ್ಬಿಟ್ಟಿದೀಯಾ. Thank you ದೇವ್ರೇ, thank you so much. Wow ದೇವ್ರೇ, ಮದುವೆ, relatives, function hall, friends, family, ಅಮ್ಮ ನೆನೆಸ್ಕೊಂಡ್ರೆ ಎಷ್ಟೊಂದು ಖುಷಿ ಆಗುತ್ತೆ. ನನ್ನ ಮದುವೆ ಅನ್ನೋದು ಫುಲ್ ಜಾಮ್ ಜೂಮ್ ಆಗೋಗ್ಬಿಡ್ಬೇಕು. Thank you ದೇವ್ರೆ, ಬೆಂಗಳೂರು ಹುಡುಗನ ಕಳಿಸಿದ್ದಕ್ಕೆ ನನ್ನ ಹತ್ರ. Thank you so much. ಏನ್ರಿ, ನಿಮ್ಮ ಮಗಳ ಫೋಟೋ ನೋಡಿದ್ಲಾ? ನೋಡಿದ್ದು ಆಯಿತು, ಒಪ್ಪಿಗೆ ಕೊಟ್ಟಿದ್ದು ಆಯಿತು, ಇನ್ನೇನು ಡಾಮ್ ಡೂಮ್ ಅಂತ ಮದುವೆ ಮಾಡಿಬಿಡೋದೆ. ವಾವ್, ಎಂತ ಸಿಹಿ ಸುದ್ದಿ ಹೇಳಿದ್ರಿ. ಇರಿ, ನಿಮಗೆ ಒಂದು ಸಕ್ ಒಂದು ಚಮಚ ಸಕ್ಕರೆ ಹಾಕ್ತೀನಿ ಬಾಯಿಗೆ. ನನಗಿಂತ ಜಾಸ್ತಿ ನಿಂಗೆ ಖುಷಿಯಾಗಿದೆಯಲ್ಲ, ನಂದು ಸೇರಿ ನೀನೇ ತಿಂದ್ಬಿಡು. ಇದಕ್ಕೇನು ಕಮ್ಮಿ ಇಲ್ಲ. ಮಗಳನ್ನ ಮನೇಲಿ ಇಟ್ಕೊಂಡ್ಕೊಂಡ್ರೆ ಎಷ್ಟು ಮಾತು ಬರುತ್ತೆ, ಸ್ವಲ್ಪ ಆದ್ರೂ ಯೋಚನೆ ಮಾಡ್ತಾರಾ? ಬಿಡು, ಹೇಗೋ ಒಪ್ಕೊಂಡ್ಲಲ್ಲ. ಮೊದಲು ಇವಳು ಮದುವೆ ಆಗ್ಬಿಟ್ರೆ ನಂಗೊಂದು ಟೆನ್ಷನ್ ಕಡಿಮೆ ಆಗ್ಬಿಡುತ್ತೆ. ಇವಾಗಲೇ ಸರಳಕ್ಕೆ ಕಾಲ್ ಮಾಡಿ ಹೇಳ್ಬಿಡ್ಬೇಕು ಹುಡುಗ ಇಷ್ಟ ಆದ ಅಂತ. ಅವ್ರು ಬೇಗ ಬಂದು ನೋಡ್ಕೊಂಡು ಹೋಗ್ಬಿಟ್ರೆ ಎಲ್ಲ ಸರಿ ಹೋಗ್ಬಿಡುತ್ತೆ. ಎಷ್ಟೊತ್ತು ವೇಟ್ ಮಾಡಿಸ್ತೀರಾ? ಹುಡುಗಿನ ಕರ್ಕೊಂಡು ಬನ್ನಿ.
ಹಾಂ, ಹೌದು ಹೌದು, ಹುಡುಗಿನ ಕರ್ಕೊಂಬರ್ರಿ.
ಹಾಂ, ಬರ್ತಿದ್ದಾಳೆ ಬರ್ತಾಳೆ, ಒಂದೇ ನಿಮಿಷ ಬಂದ್ಬಿಡ್ತಾಳೆ. ನೋಡಿ, ಇವಳೇ ನನ್ನ ಮಗಳು ಸರು ಅಂತ. ರೀ, ನೀವು ಹಿಂದಕ್ಕೆ ಸರಿ ರೀ, ಅವಳು ಬರ್ತಾಳೆ ಮುಂದೆ. ನಮಸ್ಕಾರ ಆಂಟಿ. ಹಾಂ, ನಮಸ್ಕಾರ ನಮಸ್ಕಾರ. ಏನಮ್ಮ ನಿನ್ನ ಹೆಸರು? ಸರಳ ಆಂಟಿ.
ನೋಡಮ್ಮ, ಇವನೇ ನನ್ನ ಮಗ, ಬೆಂಗಳೂರಲ್ಲಿ ಜಾಬ್ ಮಾಡ್ತಾನೆ. ಏನಾದರೂ ಡೌಟ್ ಇದ್ದರೆ ಇವಾಗಲೇ ಮಾತಾಡ್ಕೊಂಡ್ಬಿಡಿ.
ಹಾಗೇನಿಲ್ಲ ಅಂಕಲ್, ನನಗೇನು ಡೌಟ್ ಇಲ್ಲ. ಹಾಂ ಅಪ್ಪ, ನನಗೂ ಏನು ಪ್ರಾಬ್ಲಮ್ ಇಲ್ಲ. ನಾನು ಇವ್ರನ್ನ ಇಷ್ಟಪಡ್ತಿದ್ದೀನಿ, ತುಂಬ ಚೆನ್ನಾಗಿದ್ದಾರೆ.
ನೋಡಿ, ನನ್ನ ಮಗ ಬೆಂಗಳೂರಿಗೆ ಹೋದರೆ ಮತ್ತೆ ಊರಿಗೆ ಬರೋಕ್ಕೆ ತುಂಬ ಟೈಮ್ ತಗೋತಾನೆ. ಅದಕ್ಕೆ ಈ ವಾರದಲ್ಲಿ ಇವ್ರಿಗೆ ಮದುವೆ ಮಾಡಿಬಿಡೋಣ. ಹಾಂ ಸರಿ ಸರಿ, ನೀವಿರೋದೆಲ್ಲಿ? ನಾವಿರೋದು ಬೆಂಗಳೂರಿಂದ ಆರುನೂರು ಕಿಲೋಮೀಟರ್ ದೂರದಲ್ಲಿರೋ ಒಂದು ಸಣ್ಣ ಹಳ್ಳಿಲಿದ್ದೀವಿ. ನಾವು ಅಲ್ಲೆಲ್ಲ ಹೊಲ ಗದ್ದೆ ನೋಡ್ಕೊಂಡಿದ್ದೀವಿ. ನನ್ನ ಮಗ ಒಬ್ಬನೇ ಬೆಂಗಳೂರಲ್ಲಿ ಜಾಬ್ ಮಾಡೋದು. ಓ ಹೌದಾ, ಸರಿ ಸರಿ, ಆಗಲಿ ಆಗಲಿ.
ಏನಮ್ಮ, ಅಡುಗೆ ಗಿಡಿಗೆ ಎಲ್ಲ ಬರುತ್ತಾ ಇಲ್ವಾ?
ಹಾಂ ಅಂಕಲ್, ಅಂಕಲ್ ಅದು ರೀ, ನೀವೇನ್ರಿ ಹಳೆಯ ಕಾಲದವ್ರ ಗತೆ ಇವೆಲ್ಲ ಕೇಳ್ಕೊಂಡು? ಮದ್ ಮದುವೆ ಆದಮೇಲೆ ಯೂಟ್ಯೂಬ್ ನೋಡಿ ಮಾಡ್ಕೋತಾಳೆ ಬಿಡಿ. ವಾವ್, ಎಷ್ಟು ಒಳ್ಳೆಯವರು ಇವರು. ಒಳ್ಳೇದಾಯ್ತಪ್ಪ ಇವ್ರ ಮನೆಗೆ ಸೊಸೆಯಾಗಿ ಹೋಗ್ತಿರೋದು.
ನೀವೇನೂ ಚಿಂತೆ ಮಾಡಬೇಡಿ, ನಿಮ್ಮ ಮಗಳನ್ನ ನಮ್ಮ ಮಗಳ ಥರ ನೋಡ್ಕೋತೀವಿ, ರಾಣಿ ರಾಣಿ ಥರ ನೋಡ್ಕೋತೀವಿ.
ನಿಮ್ಮ ಬಾಯಿಂದ ಈ ಮಾತು ಕೇಳಿ ತುಂಬ ಖುಷಿ ಆಯಿತು. ಈಗಿನ ಕಾಲದ ಅತ್ತೆ ಮಾವ ಸೊಸೆ ಬಂದರೆ ಸಾಕು, ಕೆಲಸ ಮಾಡಿಸ್ಕೊಂಡು ದುಡಿಸ್ಕೊಂಡಿರೋಣ ಅಂತಾರೆ. ನೀವು ನೋಡಿದ್ರೆ ಪ್ರೀತಿಯಿಂದ ನೋಡ್ಕೋತೀನಿ ಅಂತಿದ್ದೀರ. ನಿಮ್ಗೆ ಎಷ್ಟು ಧನ್ಯವಾದ ಹೇಳಿದ್ರೂ ಕಡಿಮೆನೆ. ಹಾಂ ಸರಿ ಸರಿ, ನಾವಿನ್ನು ಹೊರಡ್ತೀವಿ. ಈ ವಾರದ ಕೊನೆಯಲ್ಲಿ ಮದುವೆ ಇಟ್ಕೊಂಡ್ಬಿಡೋಣ. ಆದಷ್ಟು ಬೇಗ ಮದುವೆ ಮಾಡಿ ಅವರಿಬ್ಬರ ಜೀವನ ಸೆಟ್ ಮಾಡಿಬಿಡೋಣ. ಓಕೆ ಓಕೆ, ಸರಿ, ಹಾಗೆ ಆಗಲಿ.
ಸರಿ, ನಾವಿನ್ನೂ ಬರ್ತೀವಿ.
ಬಾಯ್ ಚಿನ್ನು. <laughs> ಹಾಂ ಬಾಯ್. ಅಮ್ಮ, ಈ ಸೀರೆ ಹಾಕೊಂಡಿದೀಯ ನೋಡಿ, ಎಷ್ಟು ಕಷ್ಟ ಆಗ್ತಿದೆ ನನಗೆ. ನೀನೊಬ್ಳು ಸುಮ್ಮನೆ ರೀ, ನೀನು ಯಾವಾಗಲೂ ಸೀರೆ ಹಾಕೋತೀಯ? ಬೆಂಗಳೂರಲ್ಲಿ ಏನಾದರೂ ಸೀರೆ ಹಾಕೊಂಡು ಅಡ್ಡಾಡ್ತೀಯ? ಇಲ್ಲ ಅಲ್ವಾ? ನಿಮ್ಮ ಮದುವೆ ಆಗೋವರೆಗೂ ಅದು ಇದು ಅಂತ ಫಂಕ್ಷನ್ ಇರುತ್ತೆ, ಸ್ವಲ್ಪ ಸೀರೆ ಹಾಕು, ಆಮೇಲೆ ಆಗೋಯ್ತು. ಸರಿನಮ್ಮ. ಬಾ ಬಾ, ಅಡುಗೆ ಮನೇಲಿ ಸ್ವಲ್ಪ ಹೆಲ್ಪ್ ಮಾಡು, ನಿಂಗೂ ರೂಢಿ ಆಗುತ್ತೆ. ಏನೂ ಬೇಕಾಗಿಲ್ಲ, ನಾನು ಯೂಟ್ಯೂಬ್ ನೋಡಿ ಕಲ್ಕೋತೀನಿ. ನಿಂದೇನೂ ಉಪದೇಶ ಬೇಡ ನನಗೆ. ನಿಮ್ಮ ಕರ್ಮ ಏನಾದರೂ ಮಾಡ್ಕೊಳ್ಳಿ, ನೀವೊಬ್ರ ಕಾಲಲ್ಲಿ ಸರಿರಿ. ನೋಡು ಮಗಳೇ, ಮದುವೆ ಅನ್ನೋದು ಅಷ್ಟು ಸುಲಭವಾಗಿದ್ದಲ್ಲ. ಪ್ರತಿಯೊಂದು ಹಂತದಲ್ಲೂ ಕಲಿಯೋದಿರುತ್ತೆ, ಪ್ರತಿಯೊಂದು ಪ್ರತಿಯೊಂದು ಹಂತದಲ್ಲೂ ಬಾಗೋದಿರುತ್ತೆ. ನಾನೇ ಸರಿ ಅನ್ನೋ ಅಹಂ ಇರಬಾರ್ದು. ಯಾರೇನೇ ಹೇಳಿದ್ರೂ ತಗ್ಗಿ ಬಗ್ಗಿ ನಡಿಬೇಕು. ಆಮೇಲೆ ಇನ್ನೊಂದು ಮುಖ್ಯವಾಗಿ ಹೇಳ್ತೀನಿ ಮಗಳೇ, ಸಾಯೋವರೆಗೂ ನೆನಪಲ್ಲಿಟ್ಕೊ. ಅತ್ತೆ ಮನೆಯಲ್ಲಿ ಏನೇ ಆದ್ರೂ ಎಲ್ಲ ತೊಗೊಂಡು ಬಂದು ತವ್ರ ಮನೇಲಿ ಹೇಳಬಾರ್ದು. ಆ ಪ್ರಾಬ್ಲಮ್ನ ಅಲ್ಲಿದಲ್ಲೇ ಸಾಲ್ವ್ ಮಾಡ್ಕೋಬೇಕು. ಇಲ್ಲ ಅಂತಂದರೆ ಅದು ಇಲ್ಲಿಗೆ ಬಂದು ಇಲ್ಲಿಂದ ದೊಡ್ಡ ಪ್ರಾಬ್ಲಮ್ ಆಗಿ ನಿಮಗೆ ಮತ್ತೆ ಇನ್ನೊಂದು ಪ್ರಾಬ್ಲಮ್ ಕ್ರಿಯೇಟ್ ಮಾಡುತ್ತೆ. ಇವೆಲ್ಲ ಸುಖ ಸಂಸಾರದ ಗುಟ್ಟುಗಳಮ್ಮ. ಹೇಳ್ಕೊ, ಬೇಡ ಅನ್ನಲ್ಲ. ಅತಿಯಾಗಿ ತೊಂದರೆ ಆದಾಗ ಹೇಳ್ಕೊ. ಸಣ್ಣ ಪುಟ್ಟದೆಲ್ಲ ಹೇಳ್ತಾ ಹೋದರೆ ಇಲ್ಲಿರೋ ನಿಮ್ಮಮ್ಮನೂ ಸಹಿಸೋಕ್ಕಾಗಲ್ಲ, ಅಲ್ಲಿರೋ ನಿನಗೂ ಮ್ಯಾನೇಜ್ ಮಾಡೋಕ್ಕಾಗಲ್ಲ. ಸ್ವಲ್ಪ ದಿನ ಕಷ್ಟ ಅನಿಸುತ್ತೆ. ಹೋಗ್ತಾ ಹೋಗ್ತಾ ನಿಂಗೆ ಪ್ರತಿಯೊಬ್ಬರ ಗುಣ ನಡವಳಿಕೆ ತಿಳಿದ್ಮೇಲೆ ನಿನಗೆ ಹೇಗಿರಬೇಕು ಅಂತ ನಿನಗೆ ತಿಳಿದೋಗುತ್ತೆ. ಸ್ವಲ್ಪ ಹಠನ ಕಡಿಮೆ ಮಾಡ್ಕೊ, ಪ್ರತಿಯೊಂದಕ್ಕೂ ಹೊಂದ್ಕೊಂಡು ಹೋಗು. ಯಾಕಂತಂದರೆ ನಾವು ಹೊಸ ಜೀವನದಲ್ಲಿ ಕಾಲಿಟ್ಟಿರ್ತೀವಿ ಅಂದರೆ ಬರೋ ಸಾವಿರಾರು ಅಡೆತಡೆಗಳನ್ನು ಎದುರಿಸೋ ಶಕ್ತಿ ನಮ್ಮಲ್ಲಿ ಇರಬೇಕು ಮಗಳೇ. ಸರಿ ಅಪ್ಪ, ಯಾಕೋ ನೀ ಎಲ್ಲ ಹೇಳ್ತಿರೋದು ಕೇಳ್ತಿದ್ರೆ ಏನೋ ಒಂಥರ ಭಯ ಅನ್ನಿಸ್ತಿದೆ. ಇದರಲ್ಲಿ ಭಯ ಪಡೋದು ಏನೂ ಇಲ್ಲ ಮಗಳೇ. ನೀನು ಯಾವಾಗಲೂ ಹ್ಯಾಪಿಯಾಗಿ ಖುಷಿ ಖುಷಿಯಾಗಿದ್ದರೆ ಅಷ್ಟೇ ಸಾಕು ನಮಗೆ. ಸರಿ ಅಪ್ಪ, ಲವ್ you ಅಪ್ಪ.
ಲವ್ you ಮಗಳೇ, ಮುಂದಿನ ಜೀವನ ನಿಂದು ಸುಖಕರವಾಗಿರಲಿ. ಹಲೋ ಹಲೋ, ನೀವೆಲ್ಲಿ ಹೋಗ್ತಿದ್ದೀರಾ? ನೋಡಿದ್ರಲ್ವಾ ನನ್ನ ಹುಡುಗನ್ನ ಹೇಗಿದ್ದಾನಲ್ವಾ? ಫುಲ್ ರಾಜ್ಕುಮಾರ್ ಥರ ಇದ್ದಾನೆ. ನಾನು ಮದುವೆ ಆಗಕ್ಕೆ ಹೋಗ್ತಾ ಇದ್ದೀನಿ. ನಾನು ಮದುವೆ ಆದಮೇಲೆ ನನ್ನ ಜೀವನ ಹೇಗಿರುತ್ತೆ, ನಾನು ಹೇಗಿರ್ತೀನಿ ಅನ್ನೋದನ್ನ ನೀವೆಲ್ಲರಿಗೂ ತಿಳ್ಕೊಬೇಕಲ್ವಾ? ನಿಮಗೆ ತಿಳಿಬೇಕು ಅಂದರೆ ನೆಕ್ಸ್ಟ್ ಎಪಿಸೋಡ್ನ ನೋಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ವಿಷಯ, ನಿನಗೆ ನಮ್ಮ ಜೀವನ ಏನಾದರೂ ಇಷ್ಟ ಆಗಿದ್ದರೆ, ನನ್ನ ಸ್ಟೈಲ್ ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಸರಿನಾ? Bye bye friends.